ಎಲ್ಲರಿಗೂ ನಮಸ್ಕಾರ. Helavanakatte Giriyamma ಅವರು ಮಹಿಳಾ ಹರಿದಾಸ ಸಾಹಿತಿಯಲ್ಲಿ ಅಗ್ರಮಾನ್ಯರು. ಅವರು ಹಲವಾರು ದೇವರನಾಮಗಳನ್ನು, ಕಾವ್ಯಗಳನ್ನು ಹರಿದಾಸ ಸಾಹಿತ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಒಮ್ಮೆ ರಂಗನಾಥ ಸ್ವಾಮಿ ಮೂರ್ತಿಯ ಕೈಯಲ್ಲಿದ್ದ ಉಂಗುರ ಕಾಣೆಯಾದಾಗ ಆ ಆಪಾದನೆ ಗಿರಿಯಮ್ಮ ಅವ್ರ ಮೇಲೆ ಬರುತ್ತೆ. ಆವಾಗ ಗಿರಿಯಮ್ಮ ಅವರು ತಮ್ಮ ಭಕ್ತಿಯಿಂದ, ಪವಾಡದಿಂದ ಒಂದು ಗುಬ್ಬಿ ಮೂಲಕ ಬಾವಿನಲ್ಲಿದ್ದ ಆ ಉಂಗುರವನ್ನು ಮೇಲಕ್ಕೆ ತರಿಸ್ತಾರೆ. ಆ ಸಂದರ್ಭದಲ್ಲಿ ಈಗ ನಾವು ಹಾಡೋ devaranama ರಚಿಸಲಾಗಿದೆ ಅಂತ ಪ್ರತೀತಿನೂ ಇದೆ. ಈ ದೇವನಾಮದಲ್ಲಿ ಗಿರಿಯಮ್ಮ ಅವರು ದಶಾವತಾರಿಯಾದ ನಾರಾಯಣನನ್ನು ಸ್ಮರಿಸಿ ಆ ನಾರಾಯಣನಿಗೆ ಆ ಹೊನ್ನು ತಗೊಂಡು ಹೋಗು, ಹೊನ್ನು ಅಂದರೆ ಈ ಉಂಗುರವನ್ನು ತಗೊಂಡು ಹೋಗ್ಕೊಡು ಅಂತ ಹೇಳ್ತಾ ಇದ್ದಾರೆ. ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಚಿನ್ಮಯ ಮೂರುತಿ ಚಲುವ ರಂಗನ ಕೈಗೆ ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಚಿನ್ಮಯ ಮೂರುತಿ ಚಲುವ ರಂಗನ ಕೈಗೆ ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಆಗಮವನು ತಂದು ಅಜಗಿತ್ತ ಕೈಗೆ, ಆಗಮವನು ತಂದು ಅಜಗಿತ್ತ ಕೈಗೆ, ಸಾಗರವ ಮಥಿಸಿ ಸುಧೆ ತಂದ ಕೈಗೆ, ಸಾಗರವ ಮಥಿಸಿ ಸುಧೆ ತಂದ ಕೈಗೆ, ತೂಗಿ ಮಾತಾಡುವ ಸ್ಥೂಲ ಕಾಯನ ಕೈಗೆ, ತೂಗಿ ಮಾತಾಡುವ ಸ್ಥೂಲ ಕಾಯನ ಕೈಗೆ, ಸಾಗರಪತಿ ನರಸಿಂಹನ ಕೈಗೆ ಕೈಗೆ ಕೈಗೆ. ತಾಗುಬ್ಬಿ ತಾಗುಬ್ಬಿ ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಬಲಿಯ ದಾನವ ಬೇಡಿ ಪಡೆದಂಥ ಕೈಗೆ, ಬಲಿಯ ದಾನವ ಬೇಡಿ ಪಡೆದಂಥ ಕೈಗೆ, ಛಲದಿಂದ ಕ್ಷತ್ರಿಯರ ಅಳಿದಂಥ ಕೈಗೆ, ಛಲದಿಂದ ಕ್ಷತ್ರಿಯರ ಅಳಿದಂಥ ಕೈಗೆ, ಗೆಲವಿಂದ ವಿಭೀಷಣಗೆ ಅಭಯವಿತ್ತ ಕೈಗೆ, ಗೆಲವಿಂದ ವಿಭೀಷಣಗೆ ಅಭಯವಿತ್ತ ಕೈಗೆ, ಬಲು ಬೆಟ್ಟ ಬೆರಳಲ್ಲಿ ಹೊತ್ತಂತ ಕೈಗೆ. ತಾಗುಬ್ಬಿ ತಾಗುಬ್ಬಿ ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಪತಿವ್ರತೆಯರ ವ್ರತವ ಅಳಿದಂಥ ಕೈಗೆ, ಪತಿವ್ರತೆಯರ ವ್ರತವ ಅಳಿದಂಥ ಕೈಗೆ, ಹಿತವಾಜಿಯ ನೇರಿ ಮರ್ಧಿಸಿದ ಕೈಗೆ, ಹಿತವಾಜಿಯ ನೇರಿ ಮರ್ಧಿಸಿದ ಕೈಗೆ, ಪತಿ ಶಿರೋಮಣಿ ಲಕ್ಷ್ಮೀಕಾಂತನ ಕೈಗೆ, ಪತಿ ಶಿರೋಮಣಿ ಲಕ್ಷ್ಮೀಕಾಂತನ ಕೈಗೆ, ಚತುರ ಹೆಳವನ ಕಟ್ಟೆ ರಂಗನ ಕೈಗೆ. ತಾಗುಬ್ಬಿ ತಾಗುಬ್ಬಿ ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಚಿನ್ಮಯ ಮೂರುತಿ ಚಲುವ ರಂಗನ ಕೈಗೆ ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಹೊನ್ನುತ್ತಾ ಗುಬ್ಬಿ ಹೊನ್ನುತ್ತಾ, ಹೊನ್ನುತ್ತಾ ಹೊನ್ನುತ್ತಾ ಹೊನ್ನುತ್ತಾ.